ಚಟ್ಪಟ್ ಮಿರ್ಚಿ ಪಿಕಲ್ ಏನಾದರೂ ತಿಂದಿದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ತಿಂಗಳುಗಟ್ಟಲೆ ಇಟ್ಟು ತಿನ್ನುವಂತಹ ಚಟ್ಪಟ್ ಮಿರ್ಚಿ ಪಿಕಲ್. ಅನ್ನದ ಜೊತೆಗೆ, ಮೊಸರನ್ನದ ಜೊತೆಗೆ ಒಂದೇ ಒಂದು mirchi pickle ಇದ್ದರೆ ಪಲ್ಯನೇ ಅವಶ್ಯಕತೆ ಇರೋದಿಲ್ಲ. ಬನ್ನಿ ಇವತ್ತಿನ ಪಿಕಲ್ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗುವ ಪದಾರ್ಥಗಳು ನಾನಿಲ್ಲಿ ಎಲ್ಲ ಒಂದು ಬೌಲಲ್ಲಿ ಜೋಡಿಸ್ಕೊಂಡಿದ್ದೀನಿ. ನಾನು ತೊಗೊಂಡಿರುವ ಕಾಲು ಕೆ ಜಿ ಮೆಣಸಿನಕಾಯಿಗೆ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಕಾಳುಮೆಣಸು ಒಂದು ಚಮಚ, ಜೀರಿಗೆ ಒಂದು ಚಮಚ, ಸೋಂಪು ಕಾಳು ಒಂದು ಚಮಚ, ಸಾಸಿವೆ ಒಂದು ಚಮಚ, ಮೆಂತ್ಯ ಒಂದು ಚಮಚ, ಧನಿಯಾ ಕಾಳು ಒಂದು ಚಮಚ, ಹಾಗೆ ಅರಿಶಿಣವನ್ನು ತಗೊಂಡು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಹಸಿ ಕರಿಬೇವು ಸೊಪ್ಪು ಬೇಕಾಗುತ್ತೆ, ಅದನ್ನು ಕೂಡ ರೆಡಿ ಮಾಡಿದ್ದೀನಿ. ಇಲ್ಲಿ ನಾನು ಖಾರ ಸ್ವಲ್ಪ ಕಡಿಮೆ ಇರುವಂತಹ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಆಗುವಷ್ಟು ಖಾರ ಇಲ್ಲ ಇದು. ನೀವು ಬೇಕಿದ್ದರೆ ಖಾರ ಇರುವಂತಹ ಮೆಣಸಿನ್ಕಾಯಿ ತೊಗೊಳ್ಬೋದು. ಇದು ಬಿಳಿ ಮೆಣಸಿನ್ಕಾಯಿ, ಖಾರ ಇರುವುದಿಲ್ಲ. ಮೊದಲಿಗೆ ಮೆಣಸಿನ್ಕಾಯಿಯನ್ನು ಚೆನ್ನಾಗಿ ತೊಳೆದು ಒಂದು ಕಾಟನ್ ಟವಲ್ ಮೇಲೆ ನೀವು ಅದನ್ನು ಹಸಿ ಅಂಶ ಹೋಗಬೇಕು ಅಲ್ಲಿವರೆಗೂ ಫ್ಯಾನ್ ಗಾಳಿಲಾರು ಒಣಗಿಸ್ಬೋದು. ಯಾಕಂದರೆ ನಾವು ಜಾಸ್ತಿ ದಿನ ಇಡಬೇಕಂದ್ರೆ ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು ಈ ಉಪ್ಪಿನಕಾಯಿಯಲ್ಲಿ. ಮೆಣಸಿನಕಾಯಿನ ಈ ರೀತಿ ಚೆನ್ನಾಗಿ ಒರೆಸಿ ಎಲ್ಲ ರೆಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಂಡ್ಬಿಡೋಣ. ಈಗ ಒಂದೊಂದೇ ಮೆಣಸಿನ್ಕಾಯನ್ನು ಒಂದರಲ್ಲಿ ಎರಡು ಮುರ್ಕೊಳ್ಳೋಣ. ಈ ರೀತಿ ನೋಡಿ ಮುರಿದು ಹಾಕ್ಕೋತಾ ಇದ್ದೀನಿ. ಚಿಕ್ಕ ಮೆಣಸಿನ್ಕಾಯಿ ಏನಾದರೂ ಇತ್ತು ಅಂದರೆ ಮುರಿಯೋದೇನು ಬೇಡ. ನಾನಿಲ್ಲಿ ಸ್ವಲ್ಪ ಉದ್ದ ಇರೋದ್ರಿಂದ ಒಂದೊಂದರಲ್ಲಿ ಎರಡೆರಡು ಮುರಿದು ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಮುರಿದು ಈ ಒಂದು ತಟ್ಟೆಲಿ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಇದೆ. ಇವಾಗ ಎಣ್ಣೆನ ಚೆನ್ನಾಗಿ ಕಾಯಿಸಿದ್ದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಕಾಯಿಸಿದ ತಕ್ಷಣ ಮೊದಲಿಗೆ ಒಂದು ಚಮಚದಷ್ಟು ಧನಿಯಾವನ್ನು ಈ ವಿಧಾನದಲ್ಲಿ ನಾವು ಕರ್ಕೊಳ್ಬೇಕು. ಡೈರೆಕ್ಟ್ ಹಾಕಿದರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಈ ರೀತಿ ಒಂದು ಒಳ್ಳೆ ಐಡಿಯಾ ಮಾಡಿದರೆ ಬೇಗ ಬೇಗವಾಗಿ ನಾವು ಫ್ರೈ ಮಾಡ್ಕೊಳ್ಬೋದು. ನಾವು ಮಿರ್ಚಿ ಒಂದು ಉಪ್ಪಿನಕಾಯಿ ಹಾಕೋದ್ರಿಂದ ಈ ವಿಧಾನದಲ್ಲೇ ಇವನ್ನ ಫ್ರೈ ಮಾಡ್ಕೊಳ್ಬೇಕು. ಸೋಂಪು, ಜೀರಿಗೆ ಹಾಗೆ ಧನಿಯಾ ಕಾಳು ಪ್ರತಿಯೊಂದು ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಕಾಳುಮೆಣಸು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಮತ್ತು ಮೆಂತ್ಯವನ್ನು ಕೂಡ ಸೇರಿಸ್ಕೊಂಡು ಜೊತೆಗೆ ಸಾಸಿವೆ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ನಾನು ಎಲ್ಲ ಒಂದು ಒಟ್ಟಿಗೆ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಖಾರ ಏನಾದರೂ ಮೆಣಸಿನ್ಕಾಯಿ ಇತ್ತು ಅಂದರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಮತ್ತು ಮೆಣಸಿನ್ಕಾಯಿನೂ ಕೂಡ ಅದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಬಿಳಿ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅವಾಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ.
ನೋಡಿ, ಈ ರೀತಿ ಎಣ್ಣೆನೂ ಕೂಡ ವೇಸ್ಟ್ ಆಗೋದಿಲ್ಲ ಮತ್ತು ಎಲ್ಲವೂ ಕೂಡ ಕರೆಕ್ಟಾಗಿ ಫ್ರೈ ಆಗಿದ್ದಾವೆ. ಎರಡು ರೌಂಡಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಬಿಡೋಣ. ನೋಡಿ, ಎಲ್ಲ ಒಂದು ತಟ್ಟೆಗೆ ಎಣ್ಣೆ ಚೆನ್ನಾಗಿ ಬಗ್ಗಿಸ್ಬಿಟ್ಟು ಪ್ರತಿಯೊಂದು ನಾವು ಇದೇ ರೀತಿ ಕರಿದು ಒಂದು ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಬೆಳ್ಳುಳ್ಳಿ, ಒಂದು ದಪ್ಪ ಬೆಳ್ಳುಳ್ಳಿನ ಸಿಪ್ಪೆಯನ್ನು ಸುಲಿದು ಬೆಳ್ಳುಳ್ಳಿನೂ ಕೂಡ ಕರಿದು, ಹಾಗೆ ಒಂದು ಮುಷ್ಟಿಯಷ್ಟು, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪಿನ ಎಲೆಗಳನ್ನು ಕೂಡ ಹಾಕಿ ಅದೇ ರೀತಿಯಾಗಿ ಕರಿದು ಎಲ್ಲ ಈ ತಟ್ಟೆಗೆ ಹಾಕಿ ಎತ್ತಿಟ್ಕೊಂಡ್ಬಿಡೋಣ. ಇಷ್ಟೇ ಇದರ ಕೆಲಸ. ಇವಾಗ ಒಂದು ಪುಡಿ ಮಾಡ್ಕೊಳ್ಳೋಣ. ಅದೇ ಕರಿದಿರುವ ಜೀರಿಗೆ, ಮೆಣಸು, ಧನಿಯಾ ಮತ್ತು ಅರಿಶಿನ ಎಲ್ಲವನ್ನು ಈ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಬಿಡೋಣ. ಇದರ ಜೊತೆಗೆ ಉಪ್ಪನ್ನು ಕೂಡ ನಾವು ಇವಾಗೇ ಸೇರಿಸ್ಕೊಳ್ಬೇಕು. ನಾವಿಲ್ಲಿ ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡ್ತಾ ಇರೋದ್ರಿಂದ ಇದಕ್ಕೆ ಖಾರದ ಪುಡಿ ಅವಶ್ಯಕತೆ ಬರೋದಿಲ್ಲ. ಈಗ ನೋಡಿ, ನಾನು ಉಪ್ಪನ್ನು ಎರಡು ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಪೌಡ್ರ್ ಕೂಡ ಮಾಡಿ ರೆಡಿಯಾಗಿದೆ ನೋಡಿ. ಮಿರ್ಚಿ ಪಿಕಲ್ ಅಂದರೆ ಸ್ವಲ್ಪ ಹುಳಿ ಇದ್ದೇ ಇರಬೇಕು, ಹಾಗಾಗಿ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಬಿಡೋಣ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ನೀವು ಬೇಕಿದ್ದರೆ ಡೈರೆಕ್ಟಾಗಿ ಮೆಣಸಿನ್ಕಾಯಿ ಕೂಡ ರಸ ಹಾಕೋಬೋದು. ನಾನಿಲ್ಲಿ ಪೌಡ್ರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಆಗಿದೆ. ಇವಾಗ ಮೆಣಸಿನ್ಕಾಯಿ ಕೂಡ ರೆಡಿ ಇದೆ. ಇವಾಗ ಎಲ್ಲವನ್ನು ರೆಡಿ ಮಾಡ್ಕೊಂಬಿಡೋಣ. ಒಂದು ಅಗಲವಾದ ಒಂದು ತಟ್ಟೆ ತೊಗೊಂಡು ಈಗ ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಬೆಳ್ಳುಳ್ಳಿ ಕರಿದಿರೋದು ಎಲ್ಲ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಚೆನ್ನಾಗಿ ಬೆಳ್ಳುಳ್ಳಿನ ಒಂದು ರೌಂಡು ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಪೌಡ್ರನ್ನು ಹಾಕಿ ಕಲಿಸ್ಕೊಂಬಿಡೋಣ. ಈ ಪೌಡ್ರನ್ನು ನಾನು ಒಂದು ಬೌಲಲ್ಲಿ ಸಪ್ರೇಟಾಗಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಒಂದೆರಡು ಚಮಚದಷ್ಟು. ಲಾಸ್ಟಲ್ಲಿ ಎಣ್ಣೆ ಮಿಕ್ಸ್ ಮಾಡಬೇಕು, ಹಾಗಾಗಿ ಒಂದು ಅರ್ಧದಷ್ಟು ಪೌಡ್ರನ್ನು ನಾನು ಇದಕ್ಕೆ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಹಾಕೋದಕ್ಕಿಂತ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿ ನಾವು ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಅಂಟ್ಕೊಳ್ಳುತ್ತೆ ಚೆನ್ನಾಗಿ ಮೆಣಸಿನ್ಕಾಯಿಗೆ. ಇವಾಗ ನೋಡಿ, ಇದು ಒಂದು ರೌಂಡ್ ಚೆನ್ನಾಗಿ ಕಲಸಿದ್ದೀನಿ. ಈಗ ನೋಡಿ, ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿರುವ ಪೌಡ್ರಿಗೆ ಒಂದು ಸೌಟು ಫುಲ್ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಕಾಲು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಒಂದು ಸೌಟು ಎಣ್ಣೆ ಹಾಕಿದರೆ ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಇದ್ದರೆ ಮೆಣಸಿನ್ಕಾಯಿ ಬೇಗ ಹಾಳಾಗೋದಿಲ್ಲ. ಈಗ ನೋಡಿ, ಎಣ್ಣೆಯನ್ನು ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಮೇನಾಗಿ ದಪ್ಪದ ಒಂದು ಕಂಟೈನರ್ ಆಗಿರ್ಬೋದು, ಪ್ಲಾಸ್ಟಿಕ್ ಕಂಟೈನರ್ ಆಗಿರ್ಬೋದು, ಮತ್ತು ಗಾಜಿನ ಕಂಟೈನರಲ್ಲಿ ಈ ಒಂದು ಉಪ್ಪಿನಕಾಯಿನ ಹಾಕಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ.
ಈಗ ನೋಡಿ, ಇದು ಚೆನ್ನಾಗಿ ಕಲಸಿದ್ದೀನಿ, ಘಮ ಘಮಿಸ್ತಾ ಇರುತ್ತೆ ಇದು. ಒಂದೇ ಒಂದು ಪೀಸ್ ಇದ್ದರೆ ಖಾರ ಕೂಡ ಇರೋದಿಲ್ಲ. ಊಟದ ಜೊತೆಗೆ ತಿನ್ನೋಕ್ಕೆ ಚಪಾತಿ ಜೊತೆ ಕೂಡ ತಿನ್ಬೋದು, ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ತ ಪಲ್ಯಗಳಿರೋದಿಲ್ಲ, ಇಂಥ ಉಪ್ಪಿನಕಾಯಿಗಳೆಲ್ಲ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಸಿಗುತ್ತೆ, ಈ ಹಸಿಮೆಣಸಿನ್ಕಾಯಿ ಎಲ್ಲ ಸೀಸನಲ್ಲಿ ಸಿಗುತ್ತೆ. ಹಾಗಾಗಿ ಇಂಥ ಉಪ್ಪಿನಕಾಯಿನ ಹಾಕಿ ನೋಡಿ, ದಪ್ಪ ತ ದಪ್ಪದಾಗಿರುವ ಒಂದು ಕ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಬೋದು. ತುಂಬ ದಿನಗಳ ಕಾಲ ಇಟ್ಟು ನಾವು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಚಟ್ಪಟ್ ಹಸಿಮೆಣಸಿನಕಾಯಿಯ ಪಿಕಲ್ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ತುಂಬ ಸುಲಭವಾಗಿ ಈ ಪಿಕಲನ್ನು ಆರು ತಿಂಗಳಾಗುವವರೆಗೂ ರೆಡಿ ಮಾಡಿ ಇಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಮತ್ತೆ ನಾಳೆಯ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.